ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, Money savings, ಗ್ರಾಸರಿಯಲ್ಲಿ ನಾವು ಯಾವ ಥರ savings ಮಾಡುವುದು ಮಾಡ್ಬೋದು, ಓಕೆ, ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಸೇ ಶೇರ್ ಮಾಡ್ಕೋತೀನಿ. ಓಕೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ಥರ ಅಂತ ಹೇಳಿದ್ರೆ, ಇವಾಗ ಗ್ರೋಸರಿಗೆ ಅಂತ ನನಗೆ ಮಂತ್ಲಿ ಬಂದು ನನಗೆ ಐದರಿಂದ ಒಂದು ಆರು ಸಾವಿರ ಕೊಡ್ತಾರೆ. ಇನ್ನೂ ಜಾಸ್ತಿ ಒಂದೊಂದು ಸತಿ ಜಾಸ್ತಿ ಬೇಕು ನನಗೆ ಅಂತ ಹೇಳಿದ್ರು ಜಾಸ್ತಿ ಕೊಡ್ತಾರೆ. ಬಟ್ ಮಿನಿಮಮ್ ಆರು ಸಾವಿರ ಕೊಡ್ತಾರೆ. ಆರು ಸಾವಿರದಲ್ಲಿ ತಿಂಗಳಿಗೆ ಒಂದು ತಿಂಗಳಿಗೆ ಏನು ಬೇಕು ಅದನ್ನು ನಾನು ಗ್ರೋಸರಿನ ತೊಗೋಬಹುದು, ತೊಗೋತೀನಿ ಅಂತ ಕೊಡ್ತಾರೆ. ಬಟ್ ನಾನು ಏನು ಮಾಡ್ತೀನಿ ಅಂದರೆ ಅದರಲ್ಲಿ ಉಳಿತಾಯ ಮಾಡ್ತೀನಿ. ಯಾವ ಥರ ಉಳಿತಾಯ ಮಾಡ್ತೀರಿ ಸಿಸ್ಟರ್ ಅಂತ ಕೇಳಿದ್ರೆ, ಅದರಲ್ಲಿ ಬಂದು ನನಗೆ ಅಕ್ಕಿ ಬಂದು ಒಂದು ಇಪ್ಪತ್ತೈದು ಕೆ ಜಿದು ಮೂಟೆ ತೊಗೋತೀನಿ. ಅದು ಬಂದು ನನಗೆ ಸಾವಿರದ, ಇಲ್ಲಿ ಒಂದು ಹೋಲ್ಸೇಲ್ ಅಂಗಡಿ ಇದೆ, ಹಾಗಾಗಿ ನನಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಸಾವಿರದ ಇನ್ನೂರೈವತ್ತು, ಮುನ್ನೂರು ಐವತ್ತು ರೂಪಾಯಿ ಡಿಫ್ರೆಂಟ್ ಆಗುತ್ತೆ ತಿಂಗ್ ತಿಂಗಳಿಗೆ. ಇನ್ನೂರೈವತ್ತು ಇರುತ್ತೆ, ಒಂದು ಸತಿ ಮುನ್ನೂರು ರೂಪಾಯಿ ಆಗುತ್ತೆ. ಆ ಥರ ತೊಗೋತೀನಿ. ಹೋಲ್ಸೇಲ್ ಜಾಸ್ತಿ ನಾನು ಹೋಲ್ಸೇಲ್ ಎಲ್ಲಿ ಸಿಗುತ್ತೆ ಆ ಥರ ಹೋಗಿ ತೊಗೋತೀನಿ. ಇವಾಗ ಮಾಲ್ಗಳಲ್ಲೂ ಹೋಗಿ ತೊಗೊಳ್ಳೋದು ಇಲ್ಲ, ಆ ಥರ ತೊಗೊಂಡ್ರೆ ನನಗೆ ಜಾಸ್ತಿ ಬೀಳುತ್ತೆ ಅಂತ ಅಲ್ಲಿ ಹೋಗೋದು ಇಲ್ಲ. ಯಾಕೆಂದರೆ ಇವಾಗ ನಾವು ಪರ್ಚೇಸಿಂಗ್ಗೆ ಅಂತ ಹೋಗ್ತೀವಿ, ಗ್ರಾಸರಿ ಶಾಪಿಂಗ್ಗೆ ಅಂತ ಹೋಗ್ತೀವಿ, ಅದ್ರ ಜೊತೆ ಮಕ್ಕಳನ್ನೂ ಕರ್ಕೊಂಡು ಹೋಗ್ತೀವಿ. ಮಕ್ಕಳು ಕರ್ಕೊಂಡು ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಎಕ್ಸ್ಟ್ರಾ ಬಿಲ್ನ ಹಾಕ್ಸ್ತಾರೆ. ಅದು ಬೇಕು, ಇದು ಬೇಕು, ಅದು ತೊಗೋತೀನಿ, ಇದು ತೊಗೋತೀನಿ ಅಂತೆಲ್ಲ ಕೇಳ್ತಾರೆ. ಹಾಗಾಗಿ ನಾವು ಅವ್ರಿಗೇ ಒಂದು ಸಾವಿರ, ಒಂದೂವರೆ ಸಾವಿರ ಆಗೋಗುತ್ತೆ. ಹಾಗಾಗಿ ನಾನು ಮಾಲ್ಗೆ ಯಾವತ್ತೂ ಕೂಡ ಹೋಗಲ್ಲ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಹೋಗಿ ಗ್ರೋಸರಿ ಏನಿದೆ ಅದನ್ನು ನಾನು ನನ್ನ ಹಸ್ಬೆಂಡ್ ತೊಗೊಂಡು ಬರ್ತೀನಿ. ಎಷ್ಟಿದೆ ಅವರು ಮತ್ತೆ ಕೇಳಲ್ಲ ನನಗೆ, ಅದು ಅವರಿಗೆ ಗೊತ್ತು savings ಮಾಡ್ತೀನಿ ಅಂತ, ಅದಕ್ಕೋಸ್ಕರ ಅವ್ರೇನು ಕೇಳಲ್ಲ. ನಿನ್ಗಿಷ್ಟ ಏನಿದೆ, ನಿನ್ನ ಮನೆಗೆ ಏನು ಬೇಕು ಅದನ್ನು ತೊಗೊಳ್ಳಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ನಾನು ಹೋಗಿ ಎಲ್ಲನೂ ಪರ್ಚೇಸಿಂಗ್ ಮಾಡ್ಕೊಂಡು ಬರ್ತೀನಿ. ಅಕ್ಕಿ ಬಂದು ನಾನು ಹೋಲ್ಸೇಲ್ ರೇಟಲ್ಲಿ ತೊಗೋತೀನಿ. ಅದಾದಮೇಲೆ ಗ್ರೋಸರಿ ನನಗೆ ಇರೋದು ನಾಲ್ಕು ಜನ ಇದ್ದೀವಿ. ನಾಲ್ಕು ಜನಕ್ಕೆ ನಮಗೆ ಕಾಳುಗಳು ಬಂದು ಎಲ್ಲ ಅರ್ಧ ಅರ್ಧ ಕೆ ಜಿ ಬೇಕಾಗುತ್ತೆ, ಎಲ್ಲ ಅರ್ಧ ಅರ್ಧ ಕೆ ಜಿ ಬೇಕಾಗುತ್ತೆ. ಬೇಳೆಕಾಳು ಮಾತ್ರ ಒಂದು ಕೆ ಜಿ ಬೇಕು ನನಗೆ, ಯಾಕೆಂದರೆ ಜಾಸ್ತಿ ಮಾಡ್ತಾಯಿರ್ತೀನಿ, ಬೇಳೆ ಭಾತೆಲ್ಲ ಮಾಡಿದ್ರೆ ಜಾಸ್ತಿನೇ ಬೇಕು. ಹಾಗಾಗಿ ಒಂದು ಕೆ ಜಿ ತಪ್ಪಿದ್ರೆ ಒಂದೊಂದು ಕೆ ಜಿ ಆ ಥರ ಎಲ್ಲನೂ ನಾನು ಬ್ಯಾಲೆನ್ಸ್ ಮಾಡ್ಕೋತೀನಿ. ಓಕೆನಾ, ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೋತೀನಿ. ಕಿಚಡಿ ಮಾಡ್ತೀನಿ, ಅಲ್ಲಾದರೆ ಪೊಂಗಲ್ ಮಾಡ್ತೀನಿ. ಆ ಥರ ಮಾಡಿದಾಗ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋತೀನಿ. ಇಷ್ಟಿದೆ, ಇದನ್ನು ಒಂದು ತಿಂಗಳವರೆಗೆ ಹೇಗೆ ಬರ್ಸ್ಕೊಳ್ಳೋದು ಅಂತಲೂ ಮಾಡ್ಕೋತೀನಿ. ಆ ಥರ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಈ ಕಾಳುಗಳೆಲ್ಲ ಅರ್ಧ ಅರ್ಧ ಕೆ ಜಿ ತೊಗೋತೀನಿ. ಮತ್ತು ಮೆಣಸು ಅದನ್ನೆಲ್ಲ ಜಾಸ್ತಿನೇ ತೊಗೋತೀನಿ. ಯಾಕಂದರೆ ಜಾಸ್ತಿ ತೊಗೊಂಡಾಗ ನೆಕ್ಸ್ಟ್ ತಿಂಗಳು ನಮಗೆ ಅದೇ ಮಿಕ್ಕಿದರೆ ನೆಕ್ಸ್ಟ್ ತಿಂಗಳು ತೊಗೊಳಕ್ಕಾಗಲ್ಲ ನಮಗೆ. ಹಾಗಾಗಿ ಒಂದು ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮು ಆ ಥರ ತೊಗೊಂಡ್ರೆ ನನಗೆ ಅದು ಒಂದು ಎರಡು ತಿಂಗಳು, ಎರಡೂವರೆ ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ಅದನ್ನು ಒಂದೇ ಸತಿ ತೊಗೊಬಿಡ್ತೀನಿ. ಮತ್ತು ಬಂದು ಮೆಣಸಿನ್ಕಾಯಿ ಪುಡಿ, ಹಸಿಮೆಣ್ಸಿನ್ಕಾಯಿ ಪುಡಿ ಅದನ್ನೆಲ್ಲ ನಾನೇನು ಮಾಡ್ತೀನಿ ಅಂದರೆ ಅದನ್ನು ಒಂದು ಐದು ಕೆ ಜಿ ತೊಗೊಂಡು ಬಂದು ಮನೇಲೇ ಒಣಗಿಸಿ ಅದನ್ನು ಮಿಲ್ಲಿಗೆ ಹಾಕಿಸಿ ನಾವು ಮಾಡಿಸ್ಕೊಳ್ಳೋದ್ರಿಂದ ಅದೇನಾಗುತ್ತೆ, ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಆ ಥರ ನಾನು ಮಾಡ್ಕೋತೀನಿ. ಆ ಥರ ಮಾಡೋದ್ರಿಂದ ನನಗೆ ಮನಿ ಸೇವಿಂಗ್ಸ್ ಕೂಡ ಆಗುತ್ತೆ. ಕ್ಲೀನಾಗಿ ನಾವು ಕ್ಲೀನ್ ಮಾಡಿ ಮನೆಗೆ ತೊಗೊಂಡಂಗೂ ಆಗುತ್ತೆ. ಅದರಲ್ಲೂ ಕೂಡ ಮನಿ ಸೇವಿಂಗ್ಸ್ ಮಾಡ್ತೀನಿ. ಇನ್ನು ಏನಪ್ಪ ಮಿಕ್ಕಿರೋದು ಅಂತ ಹೇಳಿದ್ರೆ, ಇನ್ನು ಕಾಳುಗಳು ಅದು ಇದು ಅಂತ ತೊಗೊಂಡ್ರೂ ಕೂಡ ನನಗೆ ಮಿನಿಮಮ್ ಅಂದರೂ ಕೂಡ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಇಲ್ಲಾಂದರೆ ಮೂರು ಸಾವಿರ ರೂಪಾಯಿ. ಅದೇ ಜಾಸ್ತಿ ಅಂದ್ಕೊಳ್ಳಿ, ಎಲ್ಲ ನಾನು ಪ್ರತಿಯೊಂದು ತೊಗೊಂಡ್ರೂ ಕೂಡ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿನ ನಾನು ಬಿಲ್ ಮಾಡ್ತೀನಿ. ಓಕೆನಾ, ಬಿಲ್ ಮಾಡ್ತೀನಿ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ನಾನು ಹೊರಗಡೆ ಇವಾಗ ಗೋಧಿ ಹಿಟ್ಟನ್ನ ತೊಗೋಬೇಕಲ್ಲ, ಗೋಧಿ ಹಿಟ್ಟು ತಗೊಳ್ಳಲ್ಲ ನಾನು. ಒಂದು ಪ್ಯಾಕೆಟ್, ಒಂದು ಕೆ ಜಿ ಪ್ಯಾಕೆಟ್ ತೊಗೋತೀನಿ ಅಂದರೆ ನನಗೆ ಆಶೀರ್ವಾದೆಲ್ಲ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಆಗೋಗಿರುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ಅದೇ ಒಂದು ಐದು ಕೆ ಜಿ ಗೋಧಿನ ತೊಗೊಂಡು ನಾನು ಕ್ಲೀನಾಗಿ ತೊಳೆದು ಅದನ್ನು ಹೊಣೆ ಹಾಕಿ ಒಂದೆರಡು ದಿನ ಬಿಸಿಲು ಚೆನ್ನಾಗಿರ್ಬೇಕಾದ್ರೆ ಒಣಗಿಸಾದ್ಮೇಲೆ ಅದನ್ನು ಮಿಲ್ ಮಾಡಿಸಿಟ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಬೇಕಾದರೆ ಮಿಕ್ಸ್ ಮಾಡಿ ಕೂಡ ನೀವು ಏನಾದರೂ ಬೇಕು ಅಂದರೆ ಬಾದಾಮಿ, ಗೋಡಂಬಿ ಅದೆಲ್ಲ ಮಿಕ್ಸ್ ಮಾಡಬೇಕು ಅಂದರೂ ಕೂಡ ಮಾಡ್ಕೋಬೋದು. ಮತ್ತು ರಾಗಿ ಹಿಟ್ಟನ್ನು ಕೂಡ ಮುದ್ದೆ ಮಾಡಬೇಕಾದ್ರೆ ರಾಗಿ ಹಿಟ್ಟನ್ನು ಕೂಡ ನಾನು ರೆಡಿಮೇಡ್ ತೊಗೊಳ್ಳಲ್ಲ. ಹಾಗಾಗಿ ನಾನು ರೆಡಿ ಮಾಮೂಲಿ ರೆಡಿಮೇಡ್ ಏನು ರಾಗಿ ಸಿಗುತ್ತೆ ಅದನ್ನು ತೊಗೋತೀನಿ. ಇಲ್ಲಾಂದರೆ ನನಗೆ ಡಿಪೋಲಿ ಏನು ಕೊಡ್ತಾರೆ ಅದನ್ನು ಕೂಡ ಕ್ಲೀನ್ ಮಾಡಿ ನಾನು ಸ್ವಚ್ಛ ಮಾಡಿ ನೀರಲ್ಲೆಲ್ಲ ತೊಳೆದು ಒಣಗಾಕಿ ಅದನ್ನು ಮಿಲ್ ಮಾಡಿಸಿ ಇಟ್ಕೋತೀನಿ. ರಾಗಿ ಹಿಟ್ಟಿಗಂತೂ ಮೆಂತೆ ಮತ್ತು ಗೋಡಂಬಿ, ಉದ್ದಿನಕಾಳು ಅದನ್ನೆಲ್ಲ ಹಾಕಿ, ಅಕ್ಕಿ ಅದನ್ನೆಲ್ಲ ಹಾಕಿ ನಾವು ಬೀಸ್ಕೊಂಡ್ರೆ, ಅದನ್ನೆಲ್ಲ ಮಿಷಿನ್ಗೆ ಕೊಟ್ಟು ಇದು ಮಾಡಿ ಪೌಡರ್ ಮಾಡಿಕೊಂಡ್ರೆ ಅದು ನಮಗೆ ಮುದ್ದೆ ಮಾಡ್ಬೋದು, ದೋಸೆ ಮಾಡ್ಬೋದು, ಗಂಜಿ ಮಾಡ್ಬೋದು, ಎಲ್ಲ ರೀತಿ ಕೂಡ ನಮಗೆ ಸೌಲಭ್ಯ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಒಂದು ಸತಿ ಬೇಕು ಅಂದರೆ ಹೇಳಿ, ಅದರ ರೆಸಿಪಿ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಇದರಲ್ಲೆಲ್ಲ ಮನಿ ಸೇವಿಂಗ್ಸ್ ಮಾಡ್ಕೋತೀನಿ ನಾನು. ಇನ್ನೂ ಮಿಕ್ಕಿರೋದು ಒಂದು ಮೂರು ಸಾವಿರ ಮಿಕ್ಕಿದ್ರೆ ಅದನ್ನು ನಾನು ಎರಡು ಸಾವಿರ ಸೇವಿಂಗ್ಸ್ಗೆ ಅಂತ ಇಡ್ತೀನಿ. ಅದು ಸೇವಿಂಗ್ಸ್ ಅಂತ.
ಒಂದು ಸಾವಿರ ಮತ್ತು ಎಮರ್ಜೆನ್ಸಿಗೆ ಅಂದರೆ ಕಿಚನ್ ಐಟಮ್ಗೆ ಅಂತ ಇಟ್ಟಿರ್ತೀನಿ. ಯಾಕೆಂದರೆ ಅವರು ನನಗೆ ಗ್ರೋಸರಿ ಐಟಮ್ ಒಂದೇ ಸತಿ ಆರು ಸಾವಿರ ಕೊಟ್ಟಿರ್ತಾರೆ. ಹಾಗಾಗಿ ಮತ್ತೆ ಮಧ್ಯೆ ಏನಾದರೂ ಖಾಲಿ ಆಯಿತು, ಎಮರ್ಜೆನ್ಸಿ ಬಂತು, ಇಲ್ಲಾಂದರೆ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂತ ಹೇಳಿದ್ರೆ ಆವಾಗ ನಾನು ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸಾವಿರ ಇಟ್ಟಿರ್ತೀನಿ. ಆ ತಿಂಗಳಲ್ಲಿ ಏನೂ ನನಗೆ ಖರ್ಚಾಗಿಲ್ಲ ಅಂದರೆ ಅದು ಮತ್ತೆ ಸೇವಿಂಗ್ಸ್ಗೆ ಹಾಕ್ಬಿಡ್ತೀನಿ. ಆ ಥರ ಮಾಡ್ತೀನಿ. ಹೇಗಿದೆ ಐಡಿಯಾ ಅಲ್ಲ? ನೀವು ಕೂಡ ಹೀಗೇ ಮಾಡಿ. ಇದೆಲ್ಲ ಖರ್ಚು ಕಡಿಮೆ ಸಿಗುತ್ತೆ ನಮಗೆ, ತುಂಬಾ ಕಡಿಮೆ ಸಿಗುತ್ತೆ. ಇವಾಗ ಗೋಧಿ ಹಿಟ್ಟು ನಾವು ಒಂದು ತಿಂಗಳಿಗೆ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಬೇಕು ಅಂದರೆ ಎಂಬತ್ತು ತೊಂಬತ್ತು ಅಂದರೆ ಅದೇ ಒಂದು ಐನೂರು ರೂಪಾಯಿ ಆಗುತ್ತೆ. ಅದೇ ಒಂದು ನೂರು ರೂಪಾಯಿಗೆ ನಾವು ಗೋಧಿನ ತೊಗೊಂಡು ನಾವು ಬೇಯಿಸೋದ್ರಿಂದ ಒಂದು ತಿಂಗಳಿಗೆ ಆಗೋಯ್ತು ನಮಗೆ. ಗೋಧಿ ಹಿಟ್ಟು, ರಾಗಿ ಹಿಟ್ಟು ಅದನ್ನೆಲ್ಲ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಪುಡಿ ಅದನ್ನೆಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಿಂದ ನಮಗೆ ಎಲ್ಲನೂ ಕೂಡ savings ಆಗುತ್ತೆ ಅಲ್ವಾ. ಮತ್ತು ಕಾಳುಗಳು ಅರ್ಧ ಅರ್ಧ ಕೆ ಜಿನೇ ಸಾಕು. ಮತ್ತು ದೋಸೆ ಅಕ್ಕಿ ಬಂದು ನಾನು ಅದರಲ್ಲಿ ತೊಗೊಳ್ಳಲ್ಲ, ಮಾಮೂಲಿ ಡಿಪೋ ಅಕ್ಕಿ ಏನು ಬಂದಿರುತ್ತೆ ಡಿಪೋ ಅಕ್ಕಿನೇ ನಾನು ದೋಸೆಗೆ ಇಟ್ಕೋತೀನಿ. ಯಾಕೆಂದರೆ ದೋಸೆ ತುಂಬ ಚೆನ್ನಾಗಾಗುತ್ತೆ, ದೋಸೆ ಇಡ್ಲಿ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನಾವು ತುಂಬ ದಿನದಿಂದ ಅದನ್ನೇ ಉಪಯೋಗಿಸ್ತಾ ಇರೋದು, ಹಾಗಾಗಿ ಅದನ್ನು ಉಪಯೋಗಿಸ್ತೀನಿ. ಇದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ಕೊಂಡು ಬರೋದ್ರಿಂದ ಗ್ರೋಸರಿ ಐಟಮ್ ಬಂದು ನನಗೆ ಅಷ್ಟಾಗಿ ಜಾಸ್ತಿ ಬರಲ್ಲ. ಅದಾದಮೇಲೆ ಮಕ್ಕಳಿಗೆ ನೂಡಲ್ಸ್ ಅಂತೆ, ಪಾಸ್ತಾ ಅಂತೆ, ಅದು ಜಾಸ್ತಿಯಾಗಿ ನಾನು ಕೊಡಲ್ಲ. ತಿಂಗಳಲ್ಲಿ ಒಂದು ಸತಿ ಮಾಡಿಕೊಟ್ರೆ ಜಾಸ್ತಿ ಅದನ್ನೆಲ್ಲ. ಅದ್ರ ಬಗ್ಗೆ ನನಗೆ ಗಮನ ಕೊಡೋಕ್ಕೆ ಬಿಡಲ್ಲ. ಆದರೆ ಟಿಫನ್ ಯಾರಾದರೂ ತೊಗೊಂಡು ಬಂದು ಮಕ್ಕಳು ಜಾಸ್ತಿ ಹಠ ಮಾಡಿದ್ರೆ ಮಾತ್ರ ಅದು ಒಂದೊಂದು ಸ್ವಲ್ಪ ಮಾಡಿಕೊಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟು ನಾನು ಜಾಸ್ತಿ ಪಾಸ್ತಾ, ನೂಡಲ್ಸ್ ಆ ಥರ ಎಲ್ಲ ಜಾಸ್ತಿ ಮಾಡೋಕ್ಕೋಗಲ್ಲ. ಏನೇ ಇದ್ದರೂ ದೋಸೆ, ಇಡ್ಲಿ, ತರಕಾರಿದು ನನ್ನ ಪಲಾವ್ ಮತ್ತು ಬಿಸಿಬೇಳೆಭಾತು, ಪೊಂಗಲ್ ಆ ಥರ ತಿಂಡಿಗೆ ಮಾಡ್ತೀನಿ, ಚಪಾತಿ ಆ ಥರ ಮಾಡ್ತೀನಿ. ಅಷ್ಟು ಬಿಟ್ಟು ನಾನು ಬೇರೆ ರೆಡಿಮೇಡ್ ಏನು ತಂದು ಮಕ್ಕಳಿಗೆ ಮಾಡಿಕೊಡಲ್ಲ. ಈ ಥರ ಎಲ್ಲ ನಾನು savings ಮಾಡ್ಕೊಂಡು ಹೋಗ್ತೀನಿ. ತುಂಬಾ savings ಮಾಡ್ತಾಯಿರ್ತೀನಿ, ಖುಷಿ ಆಗುತ್ತೆ. ನಮ್ಮ ಮನೆಯವರು ಕೂಡ ಗೊತ್ತಿದೆ ಅವ್ರಿಗೂ ಕೂಡ ಅಷ್ಟಿಗೆ ತೊಗೊಳ್ಳಲ್ಲ ಅಂತ. ಆದರೆ ಏನು ಮಾಡ್ತಾರೆ ಅವರು, ಅವರು savings ಮಾಡೋಕ್ಕೆ ತಾನೇ ಅವಳು ಮಿಕ್ಕಿಸ್ಕೊತಾ ಇದ್ದಾಳೆ ಬಿಡು, ಅದು savings ಮಾಡಿ ಅವಳು ಏನಾದರೂ ಮಾಡ್ತಾಳೆ, ಅವಳು ಅವಳು ಮತ್ತು ಫಸ್ಟ್ ಆಫ್ ಆಲ್ ಅವಳಿಗೆ ಅಂತ ಏನು ಖರ್ಚೇ ಮಾಡ್ಕೊಳ್ಳಲ್ಲ ಅಂದ್ಕೋತಾರೆ. ಹೌದು, ನಾನು ನನಗೋಸ್ಕರ ನಾನು ಆ ಥರ ಉಳಿಸ್ಕೊಂಡ್ರು ಕೂಡ ಈಗ ಉಳಿಸಿದ್ದೀನಲ್ಲ, ನನ್ನದೇ ದುಡ್ಡು, ನಾನೇನಾದರೂ ಖರ್ಚು ಮಾಡ್ಕೋಬೋದು ಅಂತ ಖರ್ಚು ಮಾಡಲ್ಲ. ಅದನ್ನು ಸುಮ್ಮನೆ ಎಲ್ಲೋ ಒಂದು savings ಮಾಡಿರ್ತೀನಿ, ಗ್ರೋಸರಿ savings ಅಂತ ಮಾಡಿರ್ತೀನಿ. ಅದು ಒಂದು ವರ್ಷ ಆದಮೇಲೆ ನನ್ನ ಹಸ್ಬೆಂಡ್ಗೆ ತೋರಿಸ್ತೀನಿ, ನೋಡಿದ್ರೆ ನಾನು ಇಷ್ಟು savings ಮಾಡಿದ್ದೀನಿ ಗ್ರೋಸರಿಲಿ ಅಂತ. ಅವ್ರಿಗೂ ಖುಷಿಯಾಗುತ್ತೆ, ಹಾಂ ಪರವಾಗಿಲ್ಲ ಅಂತ. ಅದಾದಮೇಲೆ ಅವರು ಗೆಸ್ಟ್ ಯಾರಾದರೂ ಬಂದರೆ ಸ್ವಲ್ಪ ಏನು ಹೇಳೋದು, ಸಾಮಾನೆಲ್ಲ ಜಾಸ್ತಿ ಬೇಕಾಗುತ್ತಲ್ವ, ಆವಾಗ ನಾನು ಅವ್ರಿಗೆ ಕೇಳಲ್ಲ. ಯಾಕೆಂದರೆ ನಾನು ಮೂರು ಸಾವಿರ ರೂಪಾಯಿ ಉಳಿತಾಯ ಮಾಡಿರ್ತೀನಿ, ಅದರಲ್ಲಿ ಒಂದು ಸಾವಿರ ಎತ್ತಿಟ್ಟಿರ್ತೀನಲ್ವ, ಅದರಿಂದನೇ ಏನು ಕಡಿಮೆ ಆಗಿದೆ ಅದನ್ನು ತೊಗೋತೀನಿ. ಅದು ಬಿಟ್ಟು ನಾನ್ ವೆಜ್ ಏನಿದೆ ಅದನ್ನು ಅವ್ರು ತಂದು ಕೊಟ್ಬಿಡ್ತಾರೆ. ನಾನ್ ವೆಜ್ಜದು ನನಗೆ ಇದು ಮಾಡಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್.